ಬೆಂಗಳೂರು ಮಹಾನಗರ ಜಾತ್ಯಾತೀತ ಜನತಾದಳ ಪಕ್ಷದ ಹಿಂದುಳಿದ ವರ್ಗಗಳ ವಿಭಾಗದ ವತಿಯಿಂದ ದಾಸ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವವನ್ನು ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜೆಡಿಎಸ್ ಪಕ್ಷದ ಕಚೇರಿ ಜೆಪಿ ಭವನದಲ್ಲಿ ಏರ್ಪಡಿಸಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಜಾತ್ಯತೀತ ಜನತಾ ದಳದ ಅಧ್ಯಕ್ಷರು ಪ್ರತಿನಿಧಿಗಳು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು ಹಾಗೂ ಈ ಕಾರ್ಯಕ್ರಮದಲ್ಲಿ ಎಚ್ ಎಂ ರಮೇಶ್ ಕೂಡ ಮಾಜಿ ಶಾಸಕರು ಹಾಗೂ ಅಧ್ಯಕ್ಷರು ಬೆಂಗಳೂರು ಮಹಾನಗರ ಜನತಾ ದಳ ಹಾಗೆ ಬೆಂಗಳೂರು ಮಹಾನಗರ ಜಾತ್ಯತೀತ ಜನತಾದಳದ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಾದ ಸಿಎಂ ನಾಗರಾಜರವರು ಕೂಡ ಭಾಗವಹಿಸಿದ್ದರು ಕನಕದಾಸರ ಶ್ರೇಷ್ಠತೆ ಅವರು ನಮ್ಮ ನಾಡು ನುಡಿಗೆ ಕೊಟ್ಟಿರುವ ಕೊಡುಗೆಗಳು ಹಾಗೆ ಅವರ ದೈವಿಕ ಭಕ್ತಿಯನ್ನ ಸಾರಿ ಎತ್ತಿ ಹಿಡಿಯುವ ಸಲುವಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡು ಬರುತ್ತಿದ್ದು ಕನಕದಾಸರ ಬಗ್ಗೆ ಹೀಗೆ ಮಾತನಾಡಿದ್ದಾರೆ ಏನು ಪ್ರತಿ ವರ್ಷನೂ ಸಹ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಶ್ರೇಷ್ಠರು ಕನಕದಾಸರ ಜಯಂತಿಯನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ ಈ ವರ್ಷನೂ ಸಹ ಅದೇ ರೀತಿ ಆಚರಣೆ ಮಾಡಿದ್ದೀರಿ ಈಗಾಗ್ಲೇ ನಮ್ಮ ತಿಪ್ಪೇಸ್ವಾಮಿ ಸಾಹೇಬರು ಈಗಾಗಲೇ ಏನು ಕನಕದಾಸರ ಕೊಡುಗೆ ಏನು ಅವರು ಈ ಜಾತಿ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಅವರೆಲ್ಲಾ ಅವರು ಆಶಯಗಳನ್ನ ವ್ಯಕ್ತಪಡಿಸಿದ್ರು ಅವರ ಕಾರ್ಯಚಟುವಟಿಕೆ ಆಗಿತ್ತು ಅಂತ ಹೇಳಿ ಈಗಾಗಲೇ ಅವರು ಇದನ್ನ ಹೇಳಿದ್ದಾರೆ ಅದೇ ರೀತಿ ನಾವು ಸಹ ಮುಂದಿನ ದಿನಗಳಲ್ಲಿ ಏನು ಇಂಥ ಮಹನೀಯರ ಜಯಂತಿಗಳು ಬರ್ತವೆ ಆ ಜಯಂತಿಗಳು ಬಂದಂತ ಸಂದರ್ಭದಲ್ಲಿ ಬರೀ ಆ ಜಯಂತಿಗೆ ಮಾತ್ರ ಸೀಮಿತವಾಗಿ ಅವ್ರದೇನೋ ಸಿಹಿ ಹಂಚಿ ಚಪ್ಪಾಳೆ ತಟ್ಟಿ ಹೋಗಂತದಲ್ಲ ಆ ನಿಟ್ಟಿನಲ್ಲಿ ಅವ್ರೇನು ಒಂದು ಮೂಲ ಪಂಥಿಯನ್ನು ನಮ್ಗೆಲ್ಲ ಹಾಕಿಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು ವಿಧಾನಸೌಧದಲ್ಲಿ ಅವರ ಆಶಯಗಳೇನಿದೆ ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ನಾಯಕರುಗಳು ಕೆಲಸವನ್ನ ಮಾಡಬೇಕು ಏನು ಜಯಂತಿಗಳ ದಿವಸ ರಾಜ್ಯ ಸರ್ಕಾರಗಳು ಏನು ರಜೆಯನ್ನ ಘೋಷಣೆ ಮಾಡ್ತಾರೆ ಆ ರೀತಿ ಆಗ್ಬಾರ್ದು ಆ ಒಂದು ಯಾರೇ ಮಾನ್ಯರಲ್ಲಿ ಅವತ್ತು ರಜೆ ಕೊಡಬಾರ್ದು ಅವರ ಹೆಸರಿನಲ್ಲಿ ಒಂದು ಇನ್ನೂ ಒಂದು ಗಂಟೆಗಳ ಕಾಲ ಹೆಚ್ಚು ಕೆಲಸವನ್ನ ಮಾಡ್ಬೇಕು ಅಂತೇಳಿ ನಮ್ಮ ಪಕ್ಷದ ನಿಲುವು ಹಾಗಾಗಿ ಆ ನಿಟ್ಟಿನಲ್ಲಿ ಮುಂದಿನ ಸಹ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ದಾಸ ಶ್ರೇಷ್ಠರಂತ ಕನಕದಾಸರನ್ನ ನಾವು ನೆನೆಸ್ಕೊಂಡು ಈ ಒಂದು ಅವರ ಆಶಯ ಏನೆಲ್ಲ ಇತ್ತು ಆ ನಿಟ್ಟಿನಲ್ಲಿ ನಾವು ಮುಂದೆನೂ ಸಹ ಮುಂದುವರಿತೀವಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇವೆ ಪ್ರತಿ ವರ್ಷದಂತೆ ನಮ್ಮ ಕೇಂದ್ರ ಕಚೇರಿ ಜೆ ಪಿ ಭವನದಲ್ಲಿ ಮತ್ತು ಪಕ್ಷದ ವತಿಯಿಂದ ಶ್ರೇಷ್ಠ ಕನಕದಾಸ ಎರಡು ಮೂವತ್ತನೇ ಉತ್ಸವ ಆಚರಣೆ ಮಾಡಿದ್ದೇವೆ ಸಂದರ್ಭದಲ್ಲಿ ಪಕ್ಷದ ಹೊಸ ಸಮುದಾಯದ ಪಕ್ಷದ ವಿವಿಧ ವಿಭಾಗದ ಮುಖ್ಯಸ್ಥರು ಕೂಡ ಭಾಗವಹಿಸಿ ಏನು ಕನಕದಾಸರು ಅಂದಿನ ದಿನಗಳಲ್ಲಿ ಸಮಾಜದಲ್ಲಿ ನೋಡಲಿಕ್ಕೆ ರಾಜಕೀಯ ವ್ಯವಸ್ಥೆಯನ್ನು ಕೂಡ ದುರದಾ ಸಲುವಾಗಿ ಏನು ರಚಿಸಿ ಪ್ರಚಾರ ಮಾಡಿದ್ರು ಅದನ್ನ ಇವತ್ತು ನೆನೆದು ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ರಾಜಕೀಯ ಜೀವನದಲ್ಲಿ ಸಾಮಾಜಿಕ ಜೀವನದಲ್ಲಿ ಕೂಡನು ಕೂಡ ಅಳವಡಿಸ್ಕೋಬೇಕು ಜಾತಿ ವ್ಯವಸ್ಥೆ ಮತ್ತು ಮೇಲೆ ತೆಳ್ಳ ಎಂತಕ್ಕಂತಹ ಏನು ಒಂದು ಭಿನ್ನ ಅಭಿಪ್ರಾಯಗಳಿದೆ ಸಮುದಾಯಗಳಲ್ಲಿ ಕೂಡ ಅದನ್ನು ತೊಡೆದು ಹಾಕಬೇಕು ಮತ್ತು ಕನಕದಾಸರ ಏನು ಭಕ್ತಿ ಸಾರ ಇದೆ ಅದನ್ನೆಲ್ಲರನ್ನು ಕೂಡ ಹಂಚ್ಬೇಕು ಮತ್ತು ಇವತ್ತು ಈ ಜಯಂತಿ ಉತ್ಸವ ಆಚರಣೆ ಎಲ್ಲಾ ಸಮುದಾಯಗಳನ್ನು ಕೂಡ ಒಗ್ಗುಡುಗೆ ಒಗ್ಗೂಡಿಸುವುದನ್ನು ದೃಷ್ಟಿನಲ್ಲಿ ಕೂಡ ಒಂದಾಗಬೇಕಂತಕ್ಕಂತಹ ದೃಷ್ಟಿಯಲ್ಲಿ ಕೂಡ ಆಚರಣೆ ಮಾಡಿದ್ದೇವೆ ಎಲ್ಲ ಮನೆಯರು ಕೂಡ ಭಾಗವಹಿಸಿದ್ದಾರೆ ನಮ್ಮ ಪಕ್ಕದ ಮಹಿಳಾ ಮುಖಂಡರು ಶಾಸಕರು ಮಾಜಿ ಶಾಸಕರು ನಾನು ಶೀಲಾ ನಾಯಕ್ ಅಂತೇಳಿ ಅಪ್ಪಾಜಿ ಅವರು ದೇವೇಗೌಡರು ಮಹಿಳಾ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿ ಎಂ ಎಲ್ ಎ ಟಿಕೆಟ್ ಅನ್ನ ಕೊಟ್ಟು ಬಹಳಷ್ಟು ನಮ್ಗೆ ಸ್ಥಾನಮಾನಗಳನ್ನ ಮಹಿಳೆಯರಿಗೆ ಮಾಡಿಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಎಲ್ಲಾ ಜಯಂತಿಗಳನ್ನು ಇಲ್ಲಿ ನಾವು ಪಾರ್ಟಿ ಆಫೀಸ್ ಅಲ್ಲಿ ಆಚರಣೆ ಮಾಡ್ತೀವಿ ಎಲ್ಲಾ ಜಯಂತಿಗಳನ್ನ ನಾವು ಆಚರಿಸ್ತೀವಿ ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಅನ್ನೋ ಭೇದ ಭಾವ ಇಲ್ಲ ಅದೇ ರೀತಿ ನಾವು ಜಾತ್ಯತೀತ ಅಂತ ಹೇಳಿ ನಿಟ್ಟಿನಲ್ಲಿ ನಾವು ಮಾಡ್ಕೊಂಡು ದೇವೇಗೌಡರ ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದೀವಿ ಇವತ್ತು ಐನೂರ ಮೂವತ್ತೇಳನೇ ಜಯಂತಿನ ಬಹಳ ಅದ್ದೂರಿಯಾಗಿ ಎಲ್ಲಾ ಶಾಸಕರು ವಿಧಾನ ಪರಿಷತ್ ಸದಸ್ಯರು ನಾಲ್ಕೈದು ಜನ ಹಾಗೆ ಎಲ್ಲಾ ನಮ್ಮ ಪಕ್ಷದ ಲೀಡರ್ಸ್ ಮಹಿಳಾ ಮುಖಂಡರು ಎಲ್ಲೂ ನಾವು ಈ ಒಂದು ಜಯಂತಿಯ ಉದ್ದೇಶ ಅಂತಂದ್ರೆ ಐನೂರ ಮೂವತ್ತ ಮೂವತ್ತೇಳು ವರ್ಷಗಳ ಹಿಂದೆ ಸುಮಾರು ಹದಿನೈದು ಹದಿನಾರನೇ ಶತಮಾನದಲ್ಲಿ ಜಾತಿ ಭೇದ ಇರ್ಲಿಲ್ಲ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರಾ ಬಲ್ಲಿರಾ ಅಂತ ಹೇಳಿ ಕನಕದಾಸರು ಹೇಳಿದ್ದಾರೆ ಅದೇ ರೀತಿ ಯಾವುದೇ ಆ ದೇವಾನು ದೇವತೆಗಳಿಗೆ ಇವರು ನಮ್ಮ ತಿರುಪತಿ ವೆಂಕಟೇಶ್ವರ ಅವರು ಕೂಡ ಅವರಲ್ಲಿ ಭಕ್ತರಾಗಿದ್ರು ಒಬ್ರು ಬಾವಾಜಿ ಅಂತ ಹೇಳಿ ಲಂಬಾಣಿ ಜನಾಂಗಕ್ಕೆ ಸೇರಿದವರು ಅವರನ್ನ ಅವರ ಭಕ್ತಿಗೆ ಮೆಚ್ಚಿ ದೇವ್ರೆ ಕೂಡ ಸಾಕ್ಷಾತ್ ದೇವ್ರೆ ಕೂಡ ಅಲ್ಲಿ ಹೋಗಿ ಅವ್ರ ಮನೆಯಲ್ಲಿ ಮಲಗಿ ಹಾಡನ್ನ ಕೇಳಿ ಊಟ ಮಾಡಿ ಬರ್ತಾ ಇದ್ರು ಅಂತ ಒಂದು ದೇವತೆಗಳಿಗೆನೆ ಆ ಜಾತಿ ಭೇದ ಇಲ್ಲ ಅಂದಾಗ ನಾವೆಲ್ಲ ಯಾಕೆ ಜಾತಿ ಭೇದ ಮಾಡ್ಬೇಕು ಒಂದು ಕೊರೋನಾ ಬಂದಾಗ ಒಂದು ಸುನಾಮಿ ಬಂದಾಗ ಒಂದೇ ಭೂಮಿಯಲ್ಲಿ ನಾವು ಒಂದೇ ಮಣ್ಣಿನಲ್ಲಿ ಎಂದ್ರಗೂ ತಗೊಂಡು ಹೋಗಿ ಒಂದು ಗುಂಡಿಯನ್ನ ಅಗೆದು ನೂರಾರು ಹೆಣೆಗಳನ್ನು ಹಾಗಿದ್ದಾಗ ನಮ್ಗೆ ಯಾಕೆ ಜಾತಿ ಭೇದ ಅಂತ ಹೇಳಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ ಹಾಗಾಗಿ ಇವತ್ತು ನಾವೆಲ್ಲ ಒಂದೇ ನಾವೆಲ್ಲ ಮನುಷ್ಯರಿಲ್ಲ ಒಂದೇ ಅಂತ ಹೇಳಿ ನಮ್ಮೆಲ್ಲರ ಭಾವನೆ ಇವತ್ತಿನ ದಿವಸ ಬಹಳ ಅದ್ಭುತಿಯಾಗಿ ನಾವು ಆಚರಣೆ ಮಾಡಿದ್ದೀವಿ ಎಲ್ಲರಿಗೂ ನಮಸ್ತೆ